ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ಕೆ ಹೆಚ ಡಿ ಸಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ. ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ ಹಾಗೂ ಕೆ ಹೆಚ ಡಿ ಸಿ ನೇಕಾರರಿಂದ ಬೃಹತ್ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ. ನಿವೇಶನ ರಹಿತ ನೇಕಾರರಿಗೆ ನಿವೇಶನ ಹಂಚಿಕೆಯಾಗಬೇಕು. ನೂರಾರು ಜನರಿಗೆ ಸಿಟಿ ಸರ್ವೆ ಉತ್ತಾರಗಳ ಹಂಚಿಕೆಯಾಗಬೇಕು. ಐವತ್ತೈದು ವರ್ಷ ಮೇಲ್ಪಟ್ಟ ನೇಕಾರರಿಗೆ ಕನಿಷ್ಠ ಐದು ಸಾವಿರ ಮಾಶಾಸನ ಜಾರಿ ಮಾಡಬೇಕು. ನಿಗಮದಲ್ಲಿ ಆಗಿರುವ ನೂರಾರು ಕೋಟಿ ರೂಪಾಯಿಗಳ ಅವ್ಯವಹಾರ ಮರು ತನಿಖೆಯಾಗಬೇಕು. ಗಳಾದ ಉಮಾಶ್ರೀ ಅವರು ಅನೇಕ ಜನಸೇವೆಗಳಿಗೆ ನಿವೇಶನ ಹಂಚಿಕೆ ಮಾಡಿದ್ರು. ಅದೇ ರೀತಿಯಾಗಿ ಈಗಲೂ ಕೂಡ ನಿವೇಶನಗಳ ಹಂಚಿಕೆಯಾಗಬೇಕು. ಸರ್ಕಾರ ಈ ಸ್ಪಂದಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಸಿದ್ಧರಾಗುತ್ತೇವೆ. ಬೀದಿಗಿಳಿದು ಹೋರಾಟ ಮಾಡಲಿಕ್ಕೂ ಜಾಗೃತಿ ಮಾಡಲಾಗಿತ್ತು. ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಶಿವಲಿಂಗ ಅ, ಟೀರಕಿ ತಿಳಿಸಿದ್ರು. ಅದೇ ಸಂದರ್ಭದಲ್ಲಿ ರಾಜೇಂದ್ರ ಮಿರ್ಜಿ, ಸದಾಶಿವ್ ಬರ್ಗಿ, ಶ್ರೀಶೈಲ ಮುಗಳಳ್ಳಿ, ಸದಾಶಿವ್ ಗೋಂದ್ಕರ್, ಮಲಿಕ್ ಜಮಾದಾರ್, ಸಿದ್ದು ಕಡ್ಲಿಮಟ್ಟಿ, ಸುಮಿತ್ರಾ ಜಾಲಿಕಟ್ಟಿ, ಕವಿತಾ ಬಾಣಾಕರ್, ಚನ್ನಮ್ಮ ರಿಟೇಕ್ ಚನ್ನವ್ವ ಜುಂಜಪ್ಪನವರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ರೂಪಾಯಿಗಳ ಅವ್ಯವಹಾರ ಆಗೈತಿ. ಅದ್ರ ಮರು ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಂತೇಳಿ ಪಾದಯಾತ್ರೆ ಮೂಲಕ ಹುಬ್ಬಳ್ಳಿವರೆಗೆ ಹೋದ್ರೂ ಸಹಿತ ಸರ್ಕಾರದ ಯಾವುದೇ ಉತ್ತರ ಇರ್ಲಾರದ ಕಾರಣ ನಾವಿವತ್ತಿಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಪ್ರಾರಂಭ ಮಾಡಿ ಮಾಧ್ಯಮದ ಮೂಲಕ ಎಚ್ಚರಿಕೆ ಕೊಡ್ತೀವಿ. ಇಲ್ಲೇನು ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ, ಅವ್ರಿಗೆ ಇನ್ನೂವರೆಗೆ ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿಯ ಕೆ ಎಚ್ ಡಿ ಸಿ ಕಾಲೋನಿಯ ಮುಂದೆ ಇವತ್ತು ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಕತ್ತೀವಿ. ಯಾಕಂತಂದ್ರ ಅನೇಕ ದಿನಗಳಿಂದ ಇಲ್ಲಿ ನೂರಾರು ಜನರಿಗೆ ನಿವೇಶನ ಬೇಕು, ಕೈತುಂಬ ಉದ್ಯೋಗ ಬೇಕು, ಆಮೇಲೆ ಐವತ್ತೈದು ವರ್ಷ ಮೇಲ್ಪಟ್ಟ ನೇಕಾರರಿಗೆ ಐದು ಸಾವಿರ ರೂಪಾಯಿ ಮಾಶಾಸನವನ್ನು ಒದಗಿಸ್ಬೇಕು. ನೂರಾರು ಜನರಿಗೆ ಸಿ ಟಿ ಎಸ್ ಉತ್ತಾರ ಇರ್ಲಾರದ ಕಾರಣ ಸಾಕಷ್ಟು ತೊಂದರೆ ಒಳಗೆ ನಾವೆಲ್ಲ ಅದೀವಿ ನೇಕಾರ ಅಂತೇಳಿ ಇವತ್ತು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಕತ್ತೀವಿ. ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಡಾಕ್ಟರ್ ಉಮಾಶ್ರೀ ಅವರು ಅನೇಕ ಜನರಿಗೆ ನಿವೇಶನಗಳನ್ನ ಡಿಫಾರೆಸ್ಟ್ ಮಾಡುವುದರ ಮೂಲಕ ಮಾಡಿಕೊಟ್ರು. ಅದು ಇದೇ ಇದೇ ಸರ್ಕಾರ ಇದ್ದಾಗ ಮಾಡಿದಂತ ಕೆಲಸ ಈಗೂನು ಕೂಡ ಆಗಬೇಕಾಗೈತಿ. ಕಳೆದ ಸರ್ಕಾರದಲ್ಲಿ ಸಾಕಷ್ಟು ಬಾರಿ ಎಲ್ಲರಿಗೂ ಕೂಡ ಮನವರಿಕೆಯನ್ನು ಮಾಡಿದೀವಿ. ಇನ್ನೂವರೆಗೂ ಈ ನೇಕಾರರ ಹೋರಾಟಕ್ಕೆ ಒಂದು ಗೌರವ ಸಿಗದೇ ಇರುವ ಕಾರಣ ಅನೇಕ ದಿನಗಳ ಕಾಲ ಗಂಜಿ ಹೋರಾಟ ಮಾಡಿದೀವಿ. ಪಾದಯಾತ್ರೆ ಮೂಲಕ ಹುಬ್ಬಳ್ಳಿಯ ಕೇಂದ್ರ ಕಚೇರಿ ಮುಂದೆ ಧರಣಿಯನ್ನ ಮಾಡಿದೀವಿ. ಆದ್ರೆ ಇನ್ನೂ ತನಕ ಇದು ಡಿಫಾರೆಸ್ಟ್ ಆಗ್ಲಾರ್ದ ಇಲ್ಲಿ ಜನರಿಗೆ ನಿವೇಶನಗಳ ಹಂಚಿಕೆ ಆಗ್ತಾ ಇಲ್ಲ, ಸಿ ಟಿ ಎಸ್ ಉತ್ತಾರಗಳ ಹಂಚಿಕೆ ಆಗ್ತಾ ಇಲ್ಲ. ಸರ್ಕಾರ ಇದನ್ನು ಆದಷ್ಟು ಬೇಗನೆ ಗಮನ ಹರಿಸಿ ಎಲ್ಲರೂ ಕೂಡ್ಕೊಂಡು ಕಿಸಿಂದ ಈ ನೇಕಾರರ ಬದುಕನ್ನ ಹಸನು ಮಾಡಬೇಕು, ಇವರಿಗೆ ನಿವೇಶಗಳನ್ನ ಒದಗಿಸಿಕೊಡ್ಬೇಕು ಅಂತ ಹೇಳಿ ಕಿಸಿಂದ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಪ್ರಾರಂಭ ಮಾಡಿವಿ. ಸರ್ಕಾರ ಈಗಾಗಲೇ ಗಮನ ಹರಿಸಲಿಲ್ಲ ಅಥವಾ ನಮ್ಮ ಗ ಹೋರಾಟಕ್ಕೆ ಗೌರವ ಕೊಡದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ನಾವು ಉಗ್ರ ಹೋರಾಟಕ್ಕೂ ಕೂಡ ಸಿದ್ಧರಾಗ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ.
ಈ ಸತ್ಯಾಗ್ರಹ ಕೂತದ ಕಾರಣ ಏನಪ್ಪಾ ಅಂತಂದ್ರ, ಇಟ್ಟು ದಿವಸ ಐದಾರು ವರ್ಷ ಆತ್ರಿ. ನಾವು ಏನಾಗೈತಂದ್ರ ಎಲ್ಲಾ ಅಧಿಕಾರಿಗಳಿಗೆ ಹೋಗಿ ಭೇಟಿಯಾಗಿ ಬಂದವ್ರಿ. ತಿಮ್ಮಾಪುರ ಅವ್ರಿಗೆ, ಮುಂದ್ ಶಿವಾನಂದ್ ಪಾಟೀಲ್ ಅವ್ರಿಗೆ, ಮುಂದ ಜಾರಕಿಹೊಳಿ ಸತೀಶ್ ಸಾಹೇಬ್ರಿಗೆ, ಮುಂದ M D Hubballi M D office ಒಮ್ಮೆ ಧರಣಿ ಸತ್ಯಾಗ್ರಹ ಮಾಡಿ ಬಂದೀವ್ರಿ. ಒಮ್ಮೆ ಪಾದಯಾತ್ರೆ ಮಾಡಿ ಧರಣಿ ಸತ್ಯಾಗ್ರಹ ಮಾಡಿದೀವ್ರಿ. ಮತ್ ಇಲ್ಲೇ ಎಂ ಡಿ ಅವ್ರಿಗೆ, ಅಧಿಕಾರಿಗಳಿಗೆ ಅವ್ರಿಗೂ ಕೊಟ್ಟು ಕೊಟ್ಟಿವು. ಎಲ್ಲಾ ಅಧಿಕಾರಿಗಳಿಗೆ ನಾವು ಕಾಗದ ಪತ್ರ ಮುಟ್ಸುವಂತ ಕಾರ್ಯ ಮಾಡಿದ್ರು ನಾವು. ಯಾಕಂದ್ರ ಅವ್ರು ಇನ್ನೂ ತಕ ಯಾವ್ದು ಉತ್ತರ ಕೊಟ್ಟಿಲ್ಲ. ಮುಂದ ನಮಗ ಈಗ ಐವತ್ ಎಕರೆ ಜಾಗ ಅವ್ರು ಕೊಟ್ಟಾರ್ರಿ. ಐವತ್ ಎಕರೆ ಜಾಗದಾಗ ಈಗ ಹದಿನೇಳುವರೆ ಎಕರೆ ಅಟ್ಟ ಅಂತ ನಮಗ್ ಹೇಳ್ತಾರ್ರಿ ಅವ್ರು. ಹದಿನೇಳುವರೆ ಅಟ್ಟ ಎಕರೆ ಅಂದ್ರ ಉಳ್ದದ್ದು ಇಪ್ಪತ್ತ ಏಳು ಎಕರೆ ಉಳಿತ್ರಿ, ಇಪ್ಪತ್ತೇಳು ಎಕರೆ ಉಳಿತ್ರಿ. ಮುಂದ ಅದು ಫಾರೆಸ್ಟ್ ಆಗೈತೆ ಅಂತ ಹೇಳ್ತಾರ್ರಿ ಅವ್ರು. ಫಾರೆಸ್ಟ್ ಆಗಿದ್ದು ಬಿಟ್ಟಿದ್ದು ಮತ್ ನಮ್ಮಲ್ಲಿ ಉತ್ತಾರ ತೆಗಿಸ್ಕೊಂಬಂದಾರ್ರಿ. ಆ ಉತ್ತಾರದಾಗ ಇವತ್ತಿನ ತಕ ಉತ್ತಾರ ನಮ್ಗ ರೆಡಿ ಐತ್ರಿ. ಫಾರೆಸ್ಟ್ ಹೆಂಗ್ ಆಕತ್ರಿ ಉತ್ತಾರ್ರಿ? ಅವ್ರ ಫಾರೆಸ್ಟ್ ಆದ್ರ ನಮ್ಗ ನಮ್ ಕೆ ಸಿ ಸಿಲೆ ಈಗ ನಿಗಮಕ್ಕ ಕೊಟ್ಟಾರ್ರಿ ಅವ್ರ ಜಾಗ. ಮುಂದ ಅದಕ್ ಉತ್ತಾರ ಹೆಂಗ್ ಹೊಂಟತ್ರಿ? ಫಾರೆಸ್ಟ್ ಆದ್ರ ಹೆಂಗ್ ಉತ್ತಾರ ಹೊಂಟತ್ರಿ? ಇವತ್ತಿನ ತಕ ಉತ್ತಾರ ಐತ್ರಿ ಅದ್ ನಮ್ಮಲ್ಲಿ. ಐವತ್ ಎಕರೆನು ನಮ್ ಇದಕ್ಕನ ಐತ್ರಿ, ಅಂಡರ್ದಾಗ ಐತ್ರಿ ಅದ. ಅಟ್ ಆದ್ರೂ ಅವ್ರು ಬರೇ ನಮಗ್ ಏನೈತ್ರಿ, ನಾವ್ ಎಲ್ಲಾ ನಾವ್ ಮಳ್ ಮಂದಿ ಅದೀವ್ರಿ ನಾವು. ಅವ್ರ ಏನ್ ಹೇಳಿ ನಾವು ಹೂನ್ ಆತೀವ್ರಿ ನಾವು. ಫಾರೆಸ್ಟ್ ಐತಿ ತಾರು, ಫಾರೆಸ್ಟ್ ಐತಿ ಅನ್ನೋ ಹೊತ್ನ್ಯಾಗ ಇದು ಎಂದ್ ಫಾರೆಸ್ಟ್ ಆಗೈತಿ ಅಂದ್ರ ಇವತ್ತಿನ ತಕ ನಮಗ್ ಉತ್ತಾರ ಸಿಗಬಾರ್ದ್ರಿ. ಅದ್ ಹದಿನೇಳುವರೆ ಎಕರೆ ಅಟ್ಟ ಉತ್ತಾರ ನಮಗ್ ಸಿಗ್ಬೇಕ್ರಿ ಅದ್, ಹೌದಿಲ್ರಿ? ಆ ಹೊತ್ನ್ಯಾಗ ಈಗ ಐವತ್ ಎಕರೆ ಹೆಂಗ್ ಉತ್ತಾರ ಬತ್ರಿ ಅದ್ ನಮಗ? ಅದ್ ನಮಗ್ ಗೊತ್ತಿಲ್ರಿ. ಅವ್ರ ಸರ್ಕಾರದವ್ರ ಏನ್ ಹೇಳ್ತಾರೋ ಅದನ್ನ ನಾವ್ ಹ್ಞೂ ಅಂತೀವ್ರಿ. ನಾವ್ ಮಳ್ ಮಂದಿ. ನಮಗ್ ಈಗ ಏನ್ ಬೇಕಾಗಿಲ್ಲ. ನಮಗ್ ಉದ್ಯೋಗ ಮಾಡಾಕ್ ಜಾಗ ಇಲ್ರಿ, ಮತ್ ಇರಾಕ ಜಾಗ ಇಲ್ಲ, ಮಕ್ಳು ಮರಿ ಅದಾವು. ನಮ್ಗ್ ಬಾಡಿಗೆ ಕೊಟ್ಟು ಹೊಟ್ಟಿ ತುಂಬ್ಕೊಳಕ್ ಆಗಂಗಿಲ್ಲ, ನಿರಂತರ ಉದ್ಯೋಗ ಇಲ್ಲಿ ಕೊಡಂಗಿಲ್ಲ. ಮುಂದ್ ಹಿಂಗಾಗಿ ಇವ್ರ ಎಮ್ ಎಲ್ ಎ ಅವ್ರು ನಮಗ್ ಏನು ದಾದ ಮಾಡಂಗಿಲ್ರಿ. ಹೋದ್ರು ಅದ್ ಆಗಂಗಿಲ್ಲ, ಫಾರೆಸ್ಟ್ ಆಗೈತಿ ಫಾರೆಸ್ಟ್ ಆಗೈತಿ ಅಂತ ಹಿಂಗ ತಕ ಅದನ್ನ ಹೇಳ್ಕೊತ ಬಂದ್ರಿ. ನಾವ್ ಎಲ್ಲಾ ಮೀಕ್ ಎಲ್ಲಾ ಕಡೆ ಕಾಗದ ಪತ್ರ ಕೊಟ್ರ ನಮಗ್ ಏನು ಉತ್ತರ ಬರಲ್ಲ. ಬೇಕ್ರಿ, ನಿರಂತರ ಉದ್ಯೋಗ ಕೊಡ್ಬೇಕು, ಸಿ ಟಿ ಎಸ್ ಮಾಡ್ಬೇಕು. ಮುಂದ್ ಐವತ್ತು ವರ್ಷ ಆದವ್ರಿಗೆ ಮಾಶಾಸನ ಐದ್ ಸಾವಿರ ರೂಪಾಯಿ ನಮ್ಗೆ ಕೊಡ್ಬೇಕು. ಅದೆಲ್ಲ ಆಗೋ ತಕ ನಾವು ಇಲ್ಲಿ ಧರಣಿ ಸತ್ಯಾಗ್ರಹ ಕಾಯಂ ನಾವು ಕುಂಡಿರ್ತೀವ್ರಿ ಇಪ್ಪತ್ತು ಮಂದಿ ತಕ. ಇಟ್ಟೆಲ್ಲ ನಮ್ಗೆ ಸರ್ಕಾರಕ್ಕೆ ಮುಟ್ಬೇಕು. ಮುಟ್ಟು ತಕ ನಾವು ಹೇಳಂಗಿಲ್ರಿ. ಎಲ್ಲಾ ಅಧಿಕಾರಿಗಳು ಬಂದು ನಮ್ಗೆ ಇಲ್ಲೇ ಭೇಟಿ ಆಗ್ಬೇಕ್ರಿ. ಮುಂದೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಾಗ ಉಮಾಶ್ರೀ ಮೇಡಮ್ ಹೆಂಗ್ ಕೊಟ್ರಿ ಹಂಗ ನಮಗ್ ಜಾಗ ಕೊಡ್ಬೇಕು. ನಮಗ ಉಳ್ದದೆಲ್ಲ ಅವ್ರ ಇಪ್ಪತ್ತೇಳು ಎಕರೆ ಏನಂತಾರಲ್ಲ ಫಾರೆಸ್ಟ್ ಆಗೈತೆ ತರ್ಲ, ನಮಗ ಅದು ಬೇಕಾಗಿಲ್ಲ. ಇದ್ರೊಳಗ ನಮಗ್ ಜಾಗ ಐತಿ, ಇದ್ರೊಳಗ ಕೊಡ್ಲಿ. ನಾವು ಉಳ್ದದ್ ನಾವು ಕೇಳಂಗಿಲ್ಲ, ಹೌದಿಲ್ರಿ? ಮತ್ತ ಅದಕ್ಕೆ ನಮಗ ಏನೈತ್ಲ ಅದು ಜಾಗ ನಮ್ಮ ನೇಕಾರಿಗೆ ಆಗಬೇಕು, ನೇಕಾರಿಗೆ ಕೊಡಬೇಕು, ನೇಕಾರ ಮಕ್ಕಳ ಇಲ್ಲಿ ಬದುಕಬೇಕು, ನೇಕಾರ ಉಳಿಬೇಕು. ನಾವು ದುಡಿದೀವಿ ಅಂದ್ರ ಇದು ನಮಗ ನಿಗಮ ಉಳಿತೈತೆ ಅಂತ ಹೇಳಿ ಇಟ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಸುಮಿತ್ರಾ ಜಾಲಿಕಟ್ಟಿ.